ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಸಾಗರದಲ್ಲಿರುವಂತಹ ಎಲ್ಲ ಗಣಪತಿನ ತೋರ್ಸೋಣ ಅಂತ. ಬನ್ನಿ, ಮೊದಲಾಗಿ ನಾನು ನಿಮಗೆ ಕರ್ಕೊಂಡು ಹೋಗ್ತಿರೋಂಥ ಗಣಪತಿನೇ. ಸೊ ಫಸ್ಟ್ ಎಂಟ್ರೆನ್ಸಲ್ಲಿರುವಂತಹ ಗಣಪತಿ ನೋಡ್ತಿದ್ರೆ ಎಷ್ಟು ಕ್ಯೂಟ್ ಆಗಿದ್ದಾರೆ ಅಂತ ಹೇಳಿ ಅಷ್ಟು ಚಂದ ಕಾಣಿಸ್ತಾ ಇದ್ರು. ಇನ್ನು ಅಲ್ಲಿರುವಂತಹ ಯುವಕ ಮಂಡಳಿ ಅಷ್ಟು ಸಪೋರ್ಟ್ ಮಾಡಿದ್ರು, ಸಖತ್ ಚೆನ್ನಾಗಾಯಿತು. ನಂತರನೇ ನಾನು ಹೋಗಿರುವಂಥದ್ದು ಈ ನಮ್ಮ ಕ್ಯೂಟೆಸ್ಟ್ ಶಿವಾಜಿ ಥೀಮಲ್ಲಿರುವಂತಹ ಗಣಪತಿ ನೋಡೋಕ್ಕೆ. ಎಷ್ಟು ಕ್ಯೂಟ್ ಕಾಣಿಸ್ತಾ ಇದ್ರು ಅಂದರೆ ಇವ್ರನ್ನ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿರುವಂತಹ ಮಕ್ಕಳಂತೂ ಸಖತ್ ಶಾರ್ಪ್ ಇದ್ರು. ಅವ್ರನ್ನ ನೋಡಿದಾಗ ನನಗೆ ನಂದೇ ನೆನಪಾಯಿತು. ಸೊ ನಾವೆಲ್ಲ ಸಣ್ಣವ್ರು ಬೇಕಾದ್ರೆ ಎಷ್ಟು ಮಸ್ತ್ ಮಾಡ್ತಾ ಇದ್ವಿ, ಲೈಕ್ ಏನು ಗಣಪತಿ ಹಬ್ಬ ಇದ್ದಾಗ ಅಲ್ಲೆಲ್ಲ ಕರ್ಕೊಂಡೋದಾಗ ಪ್ರಸಾದ ಕೊಡೋದೆಲ್ಲ ನಮ್ಗೊಂಥರ ಹುಮ್ಮಸ್ಸಾಗಿತ್ತು. ಅವ್ರನ್ನ ನೋಡಿದಾಗ ನಮಗೆಲ್ಲ ಅದೇ ಒಂದ್ಸಲ ರಿಕಾಲ್ ಆದಂಗೆ ಆಯಿತು. ಸೊ ಗಣಪತಿ ಅಂತೂ ಸಖತ್ ಕ್ಯೂಟ್ ಕಾಣ್ತಿದ್ರು. ಆ ಪೇಟೆಯಿಂದ ಹಿಡಿದು ನಮ್ಮ ಗಣಪ ಕುಂತಿರುವಂಥ ಆ ರಾಜ ವಾವ್ ಅಂತಲೇ ಹೇಳ್ಬೋದು. ಸೇಮ್ ಶಿವಾಜಿ ಥರನೇ ಕಾಣಿಸ್ತಾ ಇದ್ರು. ಇನ್ನು ಆ ಕ್ಯೂಟ್ ಮಕ್ಕಳ ಜೊತೆಗೆ ಒಂದಿಷ್ಟು ಫೋಟೋ ತಗೊಂಡು ಅವತ್ತು ಪ್ರೋಗ್ರಾಮ್ ಇತ್ತಂತೆ ರಾತ್ರಿ. ಸೊ ಡ್ಯಾನ್ಸು ಲೋ ಏನು ಲೋಕಲ್ಸಿಂದ ಹಿಡ್ದು ಮತ್ತು ಕಲಾವಿದ್ರನ್ನೆಲ್ಲ ಕರೆಸ್ತಾ ಇದ್ರಂತೆ. ಸೊ ನೋಡ್ತಾ ಇದ್ರ ನೆಕ್ಸ್ಟು ಮಾರನೇ ಊಟ ಕೂಡ ಇತ್ತಂತೆ. ಸೊ ಅದಿಷ್ಟು ಕೇಳ್ಕೊಂಡು ಸ್ವಲ್ಪ ಮಾಹಿತಿಯನ್ನು ತಗೊಂಡು ನಂತರ ಮತ್ತೆ ನಾನು ಹೊರಟೆ ಸಾಗರದ ಕಡೆಗೆ. ಇಲ್ಲಿ ನಂತರ ನಾನು ಬಂದಿದ್ದು ಈ ನಮ್ಮ ಆಲ್ರೆಡಿ ಸುಮಾರು ಸಲ ವಿಡಿಯೋ ಮಾಡೋಕ್ಕೆ ಬಂದಿದ್ದೆ. ಸೊ ಇವತ್ತು ಕೂಡ ಬಂದಿದ್ದೆ ವೀರಶೈವ ಕಲ್ಯಾಣ ಮಂಟಪದಲ್ಲಿರುವಂತಹ ಗಣಪತಿ ನೋಡೋಕ್ಕೆ. ಸಖತ್ ಚಂದ ಇದ್ರು. ನಾನು ಹೋಗಿದ್ದು ಬೆಳಕಲ್ಲಿದ್ದಾಗ, ಹಾಗಾಗಿ ಆ ಲೈಟಿಂಗ್ಸ್ ಎಲ್ಲ ಇನ್ನೂ ಕ್ಲೀನಾಗಿ ಕಾಣಿಸ್ತಾ ಇರಲಿಲ್ಲ. ನಂತರ ಅಲ್ಲಿರೋರ ಹತ್ರನೇ ಹೋಗಿ ನಾ ಕೇಳಿದೆ, ಸೊ ಹತ್ರದಲ್ಲಿ ಹೋಗಿ ವಿಡಿಯೋ ಮಾಡ್ಕೊ ಬರ್ಬೋದಾ ಅಂತ. ಥೀಮ್ ಅಂತೂ ತುಂಬ ಚಂದ ಕಾಣಿಸ್ತಾ ಇದ್ರು. ನೀವು ನೋಡ್ತಾ ಇದ್ರೆ ಶಿವಲಿಂಗ ಎದುರು ಕಡೆ ಗಣಪತಿ ಸ್ವಾಮಿ ಕುಣಿಸ್ತಿರುವಂಥದ್ದು, ಜೊತೆಗೆ ನಂದಿ ಬಾಯಿಂದ ನೀರು ಬರ್ತಿರುವಂಥದ್ದು. ಸಾಗರ ಮೇನಾಗಿ ವರ್ದಳಿಗೆ ಫೇಮಸ್ ಆಗಿರುವಂಥದ್ದು. ಸೊ ವರ್ದಳಿ ಥೀಮ್ ಥರನೇ ಅನ್ನಿಸುತ್ತೆ, ಯಾಕಂದ್ರೆ ನಂದಿ ಬಾಯಿಂದ ನೀರು ಬರ್ತಾ ಇರೋದು ನೋಡಿ. ಆಮೇಲೆ ನಂತರ ಅಲ್ಲೆಲ್ಲ ಒಂದು ಏನು ಋಷಿ ಮುನಿ ಥರ ಕೂತ್ಕೊಂಡಿರೋರು ಥರ, ಲೈಕ್ ತಪಸ್ಸು ಮಾಡ್ತಿರೋ ಥರ ಆ ಥರ ಎಲ್ಲ ಇತ್ತು. ಸಖತ್ತಾಗಿ ಕಾಣಿಸ್ತಾ ಇದ್ರು. ಗಣಪ ಅಂತೂ ಸಖತ್ ಕ್ಯೂಟಾಗಿ ಕಾಣಿಸ್ತಾ ಇದ್ರು. ಆ ಲೈಟಿಂಗ್ ಅಂತೂ ಆಸಮಾಗಿ ಕಾಣಿಸ್ತಾ ಇದ್ರು. ಸಖತ್ ಚಂದ ಇತ್ತು ನೋಡ್ತಾ ಇದ್ರು. ಆಮೇಲೆ ನಾನು ಕೇಳಿದವರಿಗೆ ಏನಾದರೂ ಥೀಮ್ ಅಂತ ಏನಾದರೂ ರಾತ್ರಿ ಪ್ರೋಗ್ರಾಮ್ ಏನಾದರೂ ಇದಾವ ಅಂತ ಹೇಳಿ, ಇಲ್ಲ ಇದೇ ಥೀಮಲ್ಲಿ ಮಾಡಿರೋದು, ನೀವು ನೈಟ್ ಬಂದಿದ್ರೆ ಇನ್ನೂ ಅಲ್ಟಿಮೇಟಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿದ್ರು. ಆಮೇಲೆ ಇನ್ನೇನು ಮಾಡೋಕ್ಕಾಗತ್ತೆ, ಮಿಸ್ ಮಾಡ್ಕೊಂಡೆ ಅಂತ ಅಂದ್ಕೊಂಡು ನಂತರ ನಾನು ಹೋಗಿದ್ದೆ ಗಣಪತಿ ಸ್ವಾಮಿ ದೇವಸ್ಥಾನಕ್ಕೆ. ಹೋದ ಸಲ ಗಣಪತಿ ಜಾತ್ರೆ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಈ ಸಲ ಅಲ್ಲೇ ಇರುವಂಥದ್ದು ಈ ಗಣಪತಿ ಸ್ವಾಮಿ. ಅಲ್ಲಿ ಹೋಗಿ ಕೈ ಮುಗ್ದು ನಂತರ ಹಾಗೆ ಒಂದು ಪೂಜೆ ಬಾರ್ದು. ಅವ್ರು ಹೇಳಿದ್ರು ಪ್ರಸಾದಕ್ಕೆ ಮತ್ತೆ ಬನ್ನಿ ಅಂತ ಹೇಳಿ, ಆಮೇಲೆ ದೇವರಿಗೆ ಅರ್ಪಿಸ್ದಂಗೆ ಅಂತ ಹೇಳ್ಕೊಂಡು ಅವ್ರಿಗೆ ಕೊಟ್ಟಿಗೆ ಬಂದ್ವಿ. ಸಖತ್ ಖುಷಿಯಾಗಿತ್ತು. ಗಣಪತಿನ ತುಂಬ ಚೆಂದ ಕಾಣಿಸ್ತಾ ಇದ್ರು. ಸೊ ಸಾಗರದಲ್ಲಿ ನಂಗೆ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಹೋದ ಸಲ ಹೋಗಿರ್ಲಿಲ್ಲಾಗಿತ್ತು, ಫಸ್ಟ್ ಟೈಮ್ ಈ ವರ್ಷ ಹೋಗಿದ್ದು. ಬಟ್ ನೆಕ್ಸ್ಟ್ ಟೈಮಿಂದ ಗ್ಯಾರಂಟಿ ಬರ್ತೀನಿ ಅಂತೂ ಇಂತೂ ಇಲ್ಲೂ ಗಣಪತಿ ನೋಡಿ ನಂತರ ಮತ್ತೆ ನಾನು ಹೊರಟಿದ್ದೆ ಎಸ್ ಎನ್ ಆರ್ ನಗರಕ್ಕೆ. ಸೊ ಇದ್ರ ಬಗ್ಗೆ ನಾನು ತುಂಬ ಸಲ ಕೇಳಿದೆ, ತುಂಬ ಜನದ ಹತ್ರ ಕೇಳಿದೆ, ಇಲ್ಲಿ ಗಣಪತಿ ತುಂಬ ದೊಡ್ಡ ರಥ ಅಂತೆಲ್ಲ ಹೇಳಿ ನೋಡಿ ಸಾಕು ಖುಷಿ ಆಗೋಯ್ತು. ನಂತರ ಪಕ್ಕದಲ್ಲಿ ಸ್ಟೇಜ್ ಹಾಕಿದ್ರು. ನಾವು ಅವ್ರ ಹತ್ರ ಕೇಳಿದೆ, ಓ ನಿಮ್ಮಲ್ಲೂ ಇವತ್ತೇ ಪ್ರೋಗ್ರಾಮ ಅಂತ. ಆಮೇಲೆ ಹೇಳಿದ್ರು ಪ್ರತಿದಿನ ಕೂಡ ನಮ್ಮಲ್ಲಿ ಪ್ರೋಗ್ರಾಮ್ ಇರ್ತದೆ ಅಂತ. ನಿಜವಾಗ್ಲೂ ಗ್ರೇಟ್ ಅನ್ನಿಸ್ತು. ಲೈಕ್ ಸಖತ್ ಖುಷಿ ಆಯಿತು. ಮತ್ತು ಏನು ಗೊತ್ತಾ, ಗಣಪತಿ ಕುಂಡಿಸಿದಾಗ ಆ ಒಂದು ಹುಡುಗ್ರ ಹತ್ರ ಒಂದು ಒಂದು ಎಲ್ಲ ನಾವೆಲ್ಲ ಒಂದೇ ಅನ್ನೋ ಥರ ಒಂದು ಮನೋಭಾವ ಇರ್ತದೆ. ಅದು ನೋಡಿದಾಗ ನಿಜವಾಗ್ಲೂ ಹಾರ್ಟ್ಫುಲ್ ಆಗುತ್ತೆ. ಯಾಕಂದ್ರೆ ಹೇಳಿದ್ರೆ ಅಷ್ಟು ಕ್ಯೂಟಾಗಿ ಅಷ್ಟು ಖುಷಿಯಾಗಿರ್ತಾರೆ ಅವರು ಗಣಪನ ಎದುರುಗಡೆ ಇಟ್ಕೊಂಡು. ಸೊ ಅವ್ರಿಗೊಂಥರ ಬೆಸ್ಟ್ ಮೂಮೆಂಟು. ನನಗೆ ಅವಾಗ ಅನ್ನಿಸ್ತಾ ಇತ್ತು, ನಾವು ಹುಡುಗರಾಗಿದ್ರೆ ಎಷ್ಟೆಲ್ಲ ಮಜಾ ಮಾಡ್ಬೋದಿತ್ತಲ್ಲ ಅಂತ ಹೇಳ್ಕೊಂಡು. ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಲ್ಲ, ಸೊ ಇಲ್ಲಿಗೆ ನಾ ಬಂದಿರೋವಂಥದ್ದು ಇಲ್ಲಿ ಗಣಪತಿ ನೋಡೋಕ್ಕೆ. ಇಲ್ಲಿ ಸಹ ಜನ ಹೆಚ್ಚಿರಲಿಲ್ಲ, ಪಟ ಪಟ ಹೋಗಿ ಒಂದಿಷ್ಟು ವಿಡಿಯೋ ಮಾಡ್ಕೊಂಡು ಬಂದೆ, ಸಖತ್ ಖುಷಿ ಆಯಿತು. ಫಸ್ಟು ನಾನೆಲ್ಲ ಕವರ್ ಮಾಡ್ಕೊಂಡು ಬರ್ತಿದ್ದಂಗೆ ಇಲ್ಲಿ ಗಣಪತಿ ಇದೆಯೋ ಇಲ್ವೋ ಅಂದ್ಕೊಂಡು ಬಂದೆ. ಬಟ್ ಇಲ್ಲಿ ಸಹ ಗಣಪತಿ ಸಿಕ್ತು, ನಂಗಂತೂ ಸಖತ್ ಖುಷಿ ಆಯಿತು. ಅಷ್ಟು ಕವರ್ ಮಾಡೋಕ್ಕಾಯ್ತೋ ಇಲ್ಲೋ ಗೊತ್ತಿಲ್ಲ, ನಂಗೆ ಟೋಟಲ್ ಎಷ್ಟು ಸಾಗರದಲ್ಲಿ ಗಣಪತಿ ಇದ್ದಾರೆ ಅಂತ ಗೊತ್ತಿರಲಿಲ್ಲಾಗಿತ್ತು. ಬಟ್ ನನ್ನ ಕೈಲಿ ನನಗೆ ಗೊತ್ತಾಗಿರೋ ಅಷ್ಟು ಗಣಪತಿ ನಾನು ತೋರಿಸಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ ನಮ್ಮ ಕ್ಯೂಟ್ ಗಣಪತಿನ, ಸಖತ್ ಖುಷಿ ಆಗುತ್ತೆ. ಏನಂದರೆ ಇದೇ ನನ್ಗೆ ಅದೇ ಪ್ಲ್ಯಾನ್ ಆಗ್ತಾ ಇತ್ತು. ನೆಕ್ಸ್ಟ್ ನಾನು ಅದೇ ಅಂತ ಇದ್ದೆ, ಇದೇ ದಾರಿಲೇ ಮತ್ತೆ ನಾವು ಜಾತ್ರೆಗೆ ಬರಬೇಕಲ್ಲ, ಸಾಗರದ ಅಮ್ಮನ ಮಾರಮ್ಮನ ಜಾತ್ರೆಗೆ, ಸೊ ಅಂತ ಹೇಳ್ಕೊಂಡು ಅವಾಗ ಮತ್ತೆ ಬರಬೇಕಲ್ಲ ಅಂತ ಹೇಳ್ತಾ ಇದ್ದೆ ಗೊತ್ತಾ. ನೆಕ್ಸ್ಟ್ ನಾನು ಬಂದಿದ್ದೆ ಭುವನೇಶ್ವರಿ ಯುವಕರ ಸಂಘಕ್ಕೆ. ಸೊ ಇಲ್ಲಿ ಕೂಡ ತುಂಬ ಚೆನ್ನಾಗಿತ್ತು. ಆಮೇಲೆ ಅವ್ರು ಹೇಳಿದ್ರು ಊಟ ಇದೆ, ಹಾಗೆ ಮೆರವಣಿಗೆ ಇದೆ, ಎಲ್ಲ ಮಿಸ್ ಮಾಡದೆ ಬನ್ನಿ ಅಂತ ಹೇಳಿ thank you ಅಂತ ಹೇಳ್ತಾ ಮತ್ತೊಮ್ಮೆ, ಯಾಕಂತ ಹೇಳಿದ್ರೆ ನಾನು ಅಷ್ಟೆಲ್ಲ ಬಂದು ವೀಡಿಯೋ ಮಾಡಲಿಲ್ಲ ಅಂದರೂ ಸಹ ಅಲ್ಲಿ ಜನ ನಂಗೆ ಅಷ್ಟು ಸಪೋರ್ಟ್ ಮಾಡ್ತಾಯಿದ್ರು, ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಜೊತೆಗೆ ಇಷ್ಟೆಲ್ಲ ನಡುವೆ ನಿಮ್ಮ ಒಂದು ಲೈಕ್ ಶೇರ್ ಇರಲೇಬೇಕು. ಯಾಕಂತ ಹೇಳಿದ್ರೆ ಇಷ್ಟು ಕಷ್ಟಪಟ್ಟು ಎಲ್ಲ ಕಡೆ ಹೋಗಿ ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದೀನಿ, because for the only reason ಎಲ್ಲರಿಗೂ ಪರಿಚಯಿಸ್ಬೇಕಂತ ಮಾಡಿದೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಈಗ ನಾನು ನೋಡ್ತಾ ಇದ್ರಲ್ಲ ಇಷ್ಟು ಕ್ಯೂಟ್ ಅಂದರೆ ಸೊ ಶಿವಪ್ಪನಿಗೆ ಒಂದು ಸಾಧುಗಳ ರೀತಿಲಿ ಸೊ ಏನು ಅದು ನೀರು ಹಾಕಿ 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 ಒಂದು ಪೂಜೆ ಮಾಡ್ತಿರೋ ಥರದ್ದಿತ್ತು. ಸಖತ್ ಖುಷಿ ಆಯಿತು. ಅದರೊಳಗೂ ನೀವು ಅಲ್ಲಿ ಬಂದು ನೋಡಿದರೆ ಗೊತ್ತಾಗಿತ್ತು ಅಷ್ಟು ಚಂದ ಇರ್ತಿತ್ತು. ಸೊ ಆ ಒಂದು ವೈಬೇ ಅಲ್ಟಿಮೇಟ್ ಆಗಿತ್ತು ಅಂತ ಹೇಳ್ಬೋದು. ಆಮೇಲೆ ಅವ್ರು ಹೇಳಿದ್ರು, ಮೇಡಮ್ ತಕ್ಕೊಳ್ಳೋದಿದ್ರೆ ತಗೊಳ್ಳಿ ಏನಾದರೂ ವೀಡಿಯೋಸು ಅಂತೆಲ್ಲ ಹೇಳಿದ್ರು. ಸಖತ್ ಖುಷಿ ಆಗೋಯ್ತು. ನೋಡ್ತಾ ಇದ್ರಲ್ಲ ಅವಾಗ ಅವ್ರು ಕರೆದು ನನಗೆ ಹೇಳಿರೋಂಥದ್ದು, ಸೊ ಮೇಡಮ್ ನೀವು ಸೆಲ್ಫಿ ತಕ್ಕೊಳ್ಳಿ ಅಡ್ಡಿಲ್ಲ, ಅವ್ರಿಗೆ ಸೈಡಿಗೆ ಹೋಗೋಕೆ ಹೇಳ್ತೀನಿ ಅಂತ ಹೇಳಿ ನಂತರ ಅವ್ರಿಗೆ ಸೈಡಿಗೆ ಕಳಿಸಿ ನನಗೆ ಸೆಲ್ಫಿ ತಕ್ಕೊಳ್ಳೋಕೆ ಕೊಟ್ಟರು. ಸಖತ್ ಖುಷಿ ಆಯಿತು. ಈಗ ನೀವು ನೋಡ್ತಾ ಇದ್ರಲ್ಲ, ಇಲ್ಲಿ ನೋಡ್ತಿರೋಂಥದ್ದೇ ಇಸ್ರೋ. ಮೋಸ್ಟ್ ಎಲ್ಲದನ್ನು ರಾಕೆಟಿಂದ ಹಿಡಿದು ವಾವ್ ಅಂತಾನೆ ಅನ್ನಿಸ್ತು. ನಾನು ಇವನ್ ಇದನ್ನು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೆ, ಸಖತ್ ಚಂದ ಇತ್ತು. ಯಾಕಂತ ಹೇಳಿದ್ರೆ ನಮ್ಮ ಹೆಮ್ಮೆ. ಸೊ ಈ ಸಲ ಬಂದಿರೋವಂಥದ್ದು ಸಖತ್ ಖುಷಿಯಾಗೋಯಿತು ರಾಕೆಟಿಂದ ಇದ್ದಿದ್ದೆಲ್ಲ ನೋಡಿ. ಸೊ ನೆಕ್ಸ್ಟ್ಲಿ ನಾನು ಹೋಗಿದ್ದೆ ಇಲ್ಲಿ. ಇಲ್ಲಿ ಹೋದಾಗನೂ ಸಖತ್ ಖುಷಿ ಆಯಿತು. ಅಲ್ಲಿರೋ ಮಕ್ಕಳನ್ನ ನೋಡಿ ಸಖತ್ ಖುಷಿ ಆಯಿತು. ತೋರಿಸ್ತೀನಿ ಇನ್ ಡೀಟೇಲಾಗಿ. ಸೊ ಗಣಪತಿನ ಹೋಗಿ ನೋಡಿಕೊಂಡು ಲಾಸ್ಟಿಗೆ ಅಲ್ಲಿಂದ ವರದಳ್ಳಿ ರೋಡಿಗೆ ಹೋದಾಗ ಈ ಒಂದು ಗಣಪತಿ ಸಿಕ್ಕಿರುವಂಥದ್ದು. ನಂತರ ಸುಮಾರು ಗಣಪತಿ ಸಿಕ್ತು, ಬಟ್ ತುಂಬ ಲೇಟ್ ಆಗಿಬಿಟ್ಟಿತ್ತು ಮನೆಗೆ ಹೋಗೋಕ್ಕೆ. ಹಾಗಾಗಿ ಮತ್ತಷ್ಟು ವಿಡಿಯೋ ಕವರ್ ಮಾಡಲಿಕ್ಕಾಗಿಲ್ಲ. ಸೊ ನೋಡ್ತಾ ಇದ್ದೀರಾ ಗಣಪತಿ ಬಪ್ಪನ. ಸೊ ಎಲ್ಲರಿಗೂ ಗಣಪತಿ ಬಪ್ಪ ಚೆನ್ನಾಗಿರ್ಸ್ಲಿ ಅಂತ ಹೇಳ್ತಾ, ಇನ್ನೇನು ಗಣಪತಿ ಹಬ್ಬ ಮುಗ್ದೇ ಹೋಯಿತು. ನೋಡ್ತಾ ನೋಡ್ತಾ ಯಾವಾಗ ಮುಗೀತು ಅಂತಲೇ ಗೊತ್ತಿಲ್ಲ. ಸೊ ಇವ್ರು ನೋಡಿ, ನಾವು ನೋಡ್ತಾ ನೋಡ್ತಾ ಯಾವಾಗ ಮುಗೀತು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರೆ ಇವರು ಆಡ್ತಾ ಆಡ್ತಾ ಅಷ್ಟು ಸಂತೋಷ ಪಡ್ತಾ ಇದ್ರು. ಸಖತ್ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಆ ಮಕ್ಳನ್ನ ನೋಡಿ ಅವ್ರ ನೆನಪನ್ನೆಲ್ಲ ನಾನು ನೋಡಿಕೊಂಡು ಹೊರಟಿದ್ದೆ. ಟಾಟಾ, ಬಾಯ್, ಟೇಕ್ ಕೇರ್.